ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದ ನಲ್ಲ, ತಾ ಹೇಳಿದ ನಲ್ಲವೇ.
YESU KAI BIDANU ದೈನಂದಿನ ಸತ್ಯವೇದ ಅಧ್ಯಯನಕ್ಕೆ ನಿಮ್ಮೆಲ್ಲರನ್ನು ಆಹ್ವಾನಿಸುತ್ತೇನೆ. ಇಂದು ನಾವು ಆದಿಕಾಂಡ 1ನೇ ಅಧ್ಯಾಯ 14ರಿಂದ 19ನೇ ವಚನವನ್ನ ಧ್ಯಾನ ಮಾಡ್ತೇವೆ. ಹಗಲು ಇರುಳುಗಳನ್ನು ಬೇರೆ ಬೇರೆ ಮಾಡಲಿ. ಈಗ ಓದಿಕೊಳ್ಳೋಣವಾ? ಬಳಿಕ ದೇವರು ಆಕಾಶ ಮಂಡಲದಲ್ಲಿ ಬೆಳಕುಗಳು ಉಂಟಾಗಲಿ, ಅವು ಹಗಲು ಇರುಳುಗಳನ್ನು ಬೇರೆ ಬೇರೆ ಮಾಡಲಿ, ಇದಲ್ಲದೆ ಅವು ಗುರುತುಗಳಾಗಿದ್ದು ಸಮಯಗಳನ್ನು ದಿನ ಸಂವತ್ಸರಗಳನ್ನು ತೋರಿಸಲಿ ಮತ್ತು ಭೂಮಿಯ ಮೇಲೆ ಬೆಳಕು ಕೊಡುವುದಕ್ಕೆ ಅವು ಆಕಾಶ ಮಂಡಲದಲ್ಲಿ ದೀಪಗಳಂತಿರಲಿ ಅಂದನು. ಹಾಗೆಯೇ ಆಯಿತು. ದೇವರು ಹಗಲನ್ನು ಆಳುವುದಕ್ಕೆ ದೊಡ್ಡ ಬೆಳಕನ್ನು, ಇರುಳನ್ನು ಆಳುವುದಕ್ಕೆ ಚಿಕ್ಕ ಬೆಳಕನ್ನು, ಈ ಎರಡು ದೊಡ್ಡ ಬೆಳಕುಗಳನ್ನು ಉಂಟು ಮಾಡಿದನು. ಆತನು ನಕ್ಷತ್ರಗಳನ್ನು ಸಹ ಉಂಟು ಮಾಡಿದನು. ದೇವರು ಆ ಬೆಳಕುಗಳನ್ನು ಆಕಾಶದಲ್ಲಿಟ್ಟು ಭೂಮಿಯ ಮೇಲೆ ಬೆಳಕು ಕೊಡುವುದಕ್ಕೂ ಹಗಲು ಇರುಳುಗಳನ್ನು ಆಳುವುದಕ್ಕೂ ಬೆಳಕನ್ನು ಕತ್ತಲೆಯನ್ನು ಬೇರೆ ಬೇರೆ ಮಾಡುವುದಕ್ಕೂ ಅವುಗಳನ್ನು ನೇಮಿಸಿದನು. ಆತನು ಅದನ್ನು ಒಳ್ಳೆಯದೆಂದು ನೋಡಿದನು. ಹೀಗೆ ಸಾಯಂಕಾಲವು ಪ್ರಾತಃ ಕಾಲವೂ ಆಗಿ ನಾಲ್ಕನೆಯ ದಿನ ಆಯಿತು. ದೇವರು ಹಗಲು ಇರುಳುಗಳನ್ನು ಉಂಟು ಮಾಡಿದ್ರು. ಯಾರು ಉಂಟು ಮಾಡಕ್ಕೆ ಸಾಧ್ಯ ಪ್ರಿಯರೇ? ಬೈಬಲ್ ತೆಗೆದು ನೋಡ್ರಿ. ಈ ಲೋಕವನ್ನ ಉಂಟು ಮಾಡಿದಂತ ದೇವರು ಎಷ್ಟು ಕ್ರಮವಾಗಿ ಅಚ್ಚುಕಟ್ಟಾಗಿ ದೇವರು ಉಂಟು ಮಾಡಿದ್ರು. ಮನುಷ್ಯನ ಉಂಟು ಮಾಡೋಕ್ಕಿಂತ ಮುಂಚೆನೆ ದೇವರು ಇದನ್ನೆಲ್ಲ ಉಂಟು ಮಾಡಿದ್ರು. ಆದ್ರಿಂದ ಯಾವ ಮನುಷ್ಯನೂ ಅಷ್ಟೇ ಇದು ಹಿಂಗಾಯ್ತು ಇದು ಹಂಗಾಯ್ತು ಯಾರು ಹೇಳೋದು ಬೇಡ ಪ್ರಿಯರೇ. ಬೈಬಲ್ಗೆ ಹೋಗ್ರಿ, ಸತ್ಯವೇದಕ್ಕೆ ಹೋಗ್ರಿ, ಸತ್ಯವೇದ ನೋಡ್ರಿ. ಆ ಸತ್ಯವೇದದಲ್ಲಿ ಈ ಲೋಕದ ಆರಂಭ ಯಾವ ರೀತಿ ಆಯ್ತು, ಈ ಲೋಕ ಆರಂಭ ಆಗಕ್ಕಿಂತ ಮುಂಚೆ ಯಾರು ಇದ್ರು ಎಂಬುದಾಗಿ ಸತ್ಯವೇದ ನಮಗೆ ಸ್ಪಷ್ಟವಾಗಿ ತಿಳಿಸ್ತದೆ. ಸತ್ಯವೇದ ಇತಿಹಾಸದ ಪುಸ್ತಕವೂ ಹೌದು. ಸತ್ಯವೇದ ಸೃಷ್ಟಿಕರ್ತನ ಬಗ್ಗೆ, ಸೃಷ್ಟಿಯ ಬಗ್ಗೆ ಬಹು ವಿರಳವಾಗಿ ಸರಳವಾಗಿ ನಮ್ಮೆಲ್ಲರಿಗೂ ತಿಳಿಸ್ತದೆ. ಅದನ್ನೇನು ಮಾಡ್ಬೇಕು ನಾವು? ಬಹಳ ಸಿಂಪಲ್ ನಂಬಿಕೆಯಿಂದ ನಾವು ನಂಬುವವರಾಗಿರ್ಬೇಕು. ದೇವರು ಇಲ್ಲಿ ಆಕಾಶದ ಮಂಡಲದಲ್ಲಿರುವಂತ ಬೆಳಕುಗಳು ಉಂಟು ಮಾಡಿದ್ರು, ಹಗಲು ಇರುಳುಗಳನ್ನು ಬೇರೆ ಬೇರೆ ಮಾಡಿದ್ರು, ದಿನ ಸಂವತ್ಸರಗಳು ಉಂಟಾಗ್ಬೇಕು. ಇವತ್ತು ನಾವು ಕ್ಯಾಲೆಂಡರ್ಗಳನ್ನ ನಾವು ನೋಡ್ತೀವಲ್ವಾ ಪ್ರಿಯರೇ, ಇದನ್ನೆಲ್ಲ ಆ ಕ್ಯಾಲೆಂಡರ್ ಆಯಾ ಒಂದು ದಿವಸಕ್ಕೆ ತಕ್ಕಂತೆ ಎಲ್ಲವನ್ನ ಬರೆದಿಡ್ತಾರೆ. ಆದ್ರೆ ಇದು ಮೊದಲೇ ದೇವರು ಮಾಡಿರೋದ್ರಿಂದ ಆ ಒಂದು ಅಂಶವನ್ನ ದೇವರು ಮನುಷ್ಯನ ಹೃದಯದಲ್ಲಿಟ್ಟು ಇದನ್ನ ಹಿಂಗೇ ಮಾಡಬೇಕು ಎಂಬುದಾಗಿ ದೇವರು ಮನುಷ್ಯನ ಜ್ಞಾನ ಕೊಡ್ತಾರೆ. ಹೀಗಾಗಿ ಯಾವ ಮನುಷ್ಯನು ಮಾಡಿಲ್ಲ, ದೇವರು ಮನುಷ್ಯನಿಗೆ ಹೇಳಿರುವಂತದ್ದು. ಹೀಗಾಗಿ ದೇವರು ಆ ಹಗಲನ್ನ ಆಳೋದಕ್ಕೆ ಇರುಳನ್ನ ಆಳುವುದಕ್ಕೆ ಬೆಳಕುಗಳನ್ನಿಟ್ರು. ಅದೇ ಸೂರ್ಯ ಚಂದ್ರ ನಕ್ಷತ್ರ ಎಂಬುದಾಗಿ ನಾವು ನೋಡುವವರಾಗಿದ್ದೇವೆ ಪ್ರಿಯರೇ. ಅದನ್ನೆಲ್ಲ ದೇವರು ಆಕಾಶದಲ್ಲಿಟ್ರು, ಸೂರ್ಯ ಚಂದ್ರ ನಕ್ಷತ್ರ ಬೆಳಕು ಕೊಡ್ಲಿ ಎಂಬುದಾಗಿ. ಆದ್ರಿಂದ ಪ್ರಿಯರೇ, ದೇವರು ಇದ್ದಾರೆ.
ಇದನ್ನೆಲ್ಲ ದೇವರು ಉಂಟು ಮಾಡಿದ್ದು. ಹೀಗಾಗಿ ಪ್ರಿಯ ದೇವರ ಮಕ್ಕಳೇ, ನಾವು ಅದಕ್ಕಾಗಿ ತಲೆ ಕೆಡಿಸ್ಕೊಳ್ಳೋದು ಬೇಡ. ನಂಬಿಕೆಯಿಂದ ನಮ್ಮ ಜೀವಮಾನದಲ್ಲಿ ಪರಿಶುದ್ಧನಾದ ದೇವರ ಪರಿಶುದ್ಧ ನಡವಳಿಕೆಯನ್ನ ನಾವು ಇಹಲೋಕದಲ್ಲಿ ತೋರಿಸಿ, ನಾವು ಇಹಲೋಕದಲ್ಲಿ ಜೀವಿಸಿ ಮಾತ್ರವಲ್ಲದೆ ಆತನಿಗಾಗಿ ನಾವು ಮಹಿಮೆ ತರೋಣ. ದೇವರು ಇದನ್ನು ಸಹ ಒಳ್ಳೇದೆಂದು ನೋಡ್ತಾರೆ. ಹಾಗಾದ್ರೆ ಸೂರ್ಯ ಚಂದ್ರ ನಕ್ಷತ್ರವನ್ನ ನೋಡುವಾಗ ಪ್ರಿಯ ದೇವರ ಮಕ್ಕಳೇ, ಅವು ದೇವರಲ್ಲ, ಆದ್ರೆ ಅವನ್ನ ಸೃಷ್ಟಿ ಮಾಡಿದಂತ ಒಬ್ಬ ಸೃಷ್ಟಿಕರ್ತರಿದ್ದಾರೆ. ಅವ್ರನ್ನ ನಾನು ನಂಬೇಕು, ಅವ್ರಿಗಾಗಿ ಜೀವಿಸ್ಬೇಕೆಂಬುದಾಗಿ ತೀರ್ಮಾನ ಮಾಡಿ ನಿಮಗೆ ಸಮಾಧಾನ, ಕರುಣೆ, ಶಾಂತಿ ಉಂಟಾಗ್ತದೆ. ಕರ್ತನು ತಾನೇ ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಆಮೇನ್. ಪ್ರಾರ್ಥಿಸೋಣವಾ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡಿದಂತ ನಮ್ಮ ಸ್ವರ್ಗೀಯ ತಂದೆ ಆದವರೇ, ನಮ್ಮೊಂದಿಗೆ ನೀವು ಮಾತನಾಡಿದಕ್ಕಾಗಿ ಸ್ತೋತ್ರ. ಹೌದಪ್ಪ, ಮನುಷ್ಯನಿಗೋಸ್ಕರವಾಗಿ ಎಲ್ಲವನ್ನು ಉಂಟು ಮಾಡಿದಂತ ದೇವರೇ, ನಿಮ್ಮನ್ನು ಆರಾಧಿಸ್ತೇವೆ. ಅಪ್ಪ, ಇವತ್ತು ಯಾರ್ಯಾರು ತಮ್ಮ ಜೀವಮಾನದಲ್ಲಿ ದೇವರು ಇಲ್ಲ ಎಂಬುದಾಗಿ ಹೇಳ್ತಾ ಇದ್ದಾರೋ, ನಿನ್ನ ವಾಕ್ಯದ ಮೂಲಕ ದೇವರು ಇದ್ದಾರೆ, ದೇವರು ಕೆಟ್ಟದನ್ನ ಒಳ್ಳೆಯದನ್ನ ಬೇರೆ ಬೇರೆ ಮಾಡಿದ್ದಾರೆ, ದೇವರು ಜೀವಿಸ್ತಾ ಇದ್ದಾರೆ ಎಂಬುದಾಗಿ ತಿಳ್ಕೊಳ್ಳುವಾಗ ಎಲ್ಲರೂ ಕೃಪೆ ಕೊಡು. ಆ ರೀತಿ ನೀವು ಮಾಡಿದ್ದಕ್ಕಾಗಿ ಸ್ತೋತ್ರ. ಸ್ತುತಿ, ಘನ, ಮಾನ, ಮಹಿಮೆ ನೀವು ಒಬ್ಬರೇ ಹೊಂದಿಕೊಳ್ಳ್ರಿ ಸ್ವಾಮಿ. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ದೇವರೇ, ಆಮೇನ್. ಕರ್ತನು ತಾನೇ ನಿಮ್ಮೆಲ್ಲರನ್ನ ಆಶೀರ್ವಾದ ಮಾಡ್ಲಿ. ಯೇಸು ನಿಮ್ಮನ್ನು ಕೈ ಬಿಡನು.
ನಾನು ಆತ್ರದಲ್ಲಿ ಇರುವಾಗಲೂ ನೀನು ಭಯಪಟ್ಟು ಓಡಬಾರದು. ನನ್ನ ಮಾತ ನಂಬಿ ಸ್ಥಿರವಾಗಿರು, ನಿನ್ನ ಬಿಡಲಾರೆ ಬಿಡೇನು ಎಂದೆಂದಿಗೂ. ನಾ ಕೈ ಬಿಡೇನು, ನಾ ಕೈ ಬಿಡೇನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದನಲ್ಲವೇ.
ನಾ ಕೈ ಬಿಡೇನು, ನಾ ಕೈ ಬಿಡೇನು. ಆ ಮಾತು ಹೇಳಿದ ನಲ್ಲ, ತಾ ಹೇಳಿದ ನಲ್ಲವೇ. ಸುತ್ತಲೂ ಹೂಗಳು ಬಾಡಿ ಹೋದರು, ಮೇಲೆ ಸ್ವರ್ಗದೋಳು ಬದಲಾಗದು. ಅಲ್ಲಿಂದೇಸು ಸ್ವಾಮಿ ಬಾರುವಾತನು, ನನ್ನ ಬಿಡಲಾರ, ನನ್ನನ್ನು ಕೈ ಬಿಡನು. ನಾ ಕೈ ಬಿಡೇನು, ನಾ ಕೈ ಬಿಡೇನು. ಆ ಮಾತು ಹೇಳಿದ ನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೇನು, ನಾ ಕೈ ಬಿಡೇನು. ಆ ಮಾತು ಹೇಳಿದ ನಲ್ಲ, ತಾ ಹೇಳಿದ ನಲ್ಲವೇ. ಮುಂದೆ ಬಾಹು ಕಷ್ಟ ಬಾರುತ್ತಿದ್ದರು, ಬಾಯ ಪಾಡಲಾರೆ ಸ್ವಾಮಿ ಇದ್ದಾನೆ. ಬಾಲವಾಗಿ ನಿಂತು ಹರ್ಷಗೊಳ್ಳುವೆ. ಸ್ವಾಮಿ ಬಿಡಲಾರ, ಸ್ವಾಮಿ ನನ್ನ ಕೈ ಬಿಡನು, ನಾ ಕೈ ಬಿಡೇನು, ನಾ ಕೈ ಬಿಡೇನು. ಆ ಮಾತು ಹೇಳಿದನಲ್ಲ, ತಾ ಹೇಳಿದನಲ್ಲವೇ. ನಾ ಕೈ ಬಿಡೇನು, ನಾ ಕೈ ಬಿಡೇನು. ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೇನು, ನಾ ಕೈ ಬಿಡೇನು. ಆ ಮಾತು ಹೇಳಿದನಲ್ಲ, ತಾ ಹೇಳಿದನಲ್ಲವೇ.